ಈ ಪ್ರಕರಣದಲ್ಲಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಬರ್ತಾ ಇದೆ, ಅದು ಇವ್ರಿಗೂ ಅದಕ್ಕೆ ಲಿಂಕ್ ಉಂಟು.
ಯಾರು ಬಿಟ್ಟಿರೋದು?
ಯಾರು ಭಾರತ ಯಾರೋ ಕೆಲವರು ಬಿಟ್ಟಿದ್ದಾರೆ.
ನೀವು ನೋಡ್ರಿ, ಯಾರು ಹೇಳ್ತಾ ಇಲ್ಲ. ನೀವು ನೀವು ನನಗೆ ಹಂಗೆ ಹೇಳಿದ್ರೆ ನಾನು ಹೇಳ್ತೀನಿ.
ಭಾನು ತೇಜ ಅನ್ನೋರ ಅಕೌಂಟಲ್ಲಿ ಒಂದು ಯಾವುದೋ ಬಂದೈತೆ ಈಗ.
ನೋಡಿದೆ, ಸಂಜೀವಿನಿ ಟ್ರಸ್ಟಲ್ಲೆಲ್ಲ ಬಿಟ್ಟಿದ್ದಾರೆ ಸುಧಾಕರ್ ಅವ್ರ ಮೇಲೆ.
ಹಾ, ಹೌದು, ಮೂವತ್ತು
ನಂಬಕ್ಕಾಗ್ತದಾ? ನಿನ್ನೆ ಹೂಡಿ ವಿಜಯ್ ಕುಮಾರ್ ಅವರು, ನಾನು ಅವ್ರ ಸುದ್ದಿ ಕೂಡ ಎತ್ತಿರಲಿಲ್ಲ. ಅವ್ರು ನಿಂತ್ಕೊಂಡು ಕಾಂಪೌಂಡ್ ಹಾಕ್ತಾ ಇರೋಂಥ ಫೋಟೋ ಕೂಡ ನಿನ್ನೆ ಆ ಕೆಂಪಸಂದ್ರದವ್ರು ತಂದುಕೊಟ್ರು. ಸುಧಾಕರ್ ಅವ್ರು ಏನು ಹೇಳಿದ್ರು ಸುಧಾಕರ್ ಅವ್ರು ಏನು ಹೇಳಿದ್ರು ನೋಡ್ರಿ, ಇಲ್ಲಿ ಪರ್ಸ್ನಲ್ಲಾಗಿ ಯಾರ ಬಗ್ಗೆನೂ ಬೇಡ ಹೇಳಿದರೆ ಆ ಫೋಟೋ ಅಲ್ಲಿ ತೋರಿಸ್ಬೋದಾಗಿತ್ತು. ಅವ್ರ ಹೆಸರೇ ಬರ್ತಾ ಇರಲಿಲ್ಲ ಇದರಲ್ಲಿ. ಸುಮ್ಮನೆ ಅವ್ರ ಹೆಸರು ಹೇಳಿ ಅವ್ರ ಹೆಸರನ್ನ ತಲೆ ಮೇಲೆ ಹಾಕತ್ತಾ ಇದ್ರು. ಇನ್ನು ಮಾಲೂರಲ್ಲಿ ಅಲ್ಲಿಗೆ ಯಾರೋ ಐ ಮೂ ಐವತ್ತು ಎಕರೆ ಜಮೀನು ಮಾಡ್ಕೊಂಡವ್ರೆ ಅಂತ ಕೇಳಲೇಬಾರ್ದಾ? ಕೇಳಿದ್ರೆ ಅವ್ರ ಮೇಲೆ ಹೋಗ್ಬಿಟ್ಟಾಗೋದು, ಸುಧಾಕರ್ ಮೇಲೆ. ಅಲ್ಲಿಗೆ ನಿಮಗೆ ಸಂಬಂಧ ಏನು ಅನ್ನೋದಾ? ಕಾಸು ಕೊಟ್ಟರೆ ಸುಧಾಕರ್ ಅವ್ರಿಗೆ ಜಮೀನು ಸಿಗಲ್ವಾ? ಮೂವತ್ತು ಕೇಳಿದ್ರಂತೆ ಇವ್ರು ಅರವತ್ತು ತಗೊಂಡ್ರೆ ಐವತ್ತು ಲಕ್ಷ ಫ್ರೀ, ಐವತ್ತು ಎಕರೆ ಫ್ರೀ ಬರಂಗಿದ್ರೆ ಅರವತ್ತು ಕೊಡ್ತೀರಿ? ಹಾಂ, ಫೋಟೋ ಇದೆ ಅವ್ರದ್ದು, ಕಾಂಪೌಂಡ್ ಹಾಕ್ಸಕ್ಕೆ ನಿಂತ್ಕೊಂಡಿರೋದು. ಇದು ಸ್ಕೂಲ್ ಜಮೀನು. ಅದನ್ನೇ ಮಾತಾಡಿದ್ರು ಅವರು. ಯಾಕೆ ನಿಮ್ಮನ್ನು ನೀವೇ ಮಾಡ್ಕೊತಿದ್ರಿ? ಸಮಾಜ ಸೇವೆ ಮಾಡ್ಬೇಕಂತ ಬಂದಿದ್ದೀರಿ ಮಾಲೂರಲ್ಲಿ, ಒಳ್ಳೆ ಹೆಸರು ಉಳಿಸ್ಕೊಂಡು ಹೋಗ್ಬೇಕಲ್ಲ. ಅವತ್ತು ನನ್ನ ಮೇಲೆ ಪಾರ್ಟಿ ಸೇರಬೇಕಾದ್ರೆ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಲಿಲ್ಲ. ವೈಯಕ್ತಿಕವಾಗಿ ನೂರೆಂಟು ತೇಜವಾದ ಕೆಲಸಕ್ಕೆ ಹೋದರು. ಇವೆಲ್ಲ ಬಿಡಬೇಕು.
ಸರ್, ಅದಕ್ಕೆ ಇದಕ್ಕೆ ಪುಷ್ಟಿ ಕೊಡೋ ಥರ
ಮಾಡಿದ್ರೆ ನೂರು ಮಾಡ್ಬೋದು.
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಇಲ್ಲಿನ ಸಂಸದರು ಬಂದು ಮಾಡ್ಬೋದಾಗಿತ್ತಲ್ಲ, ನಮ್ಮ ಕೋಲಾರ ಸಂಸದರು.
ಸಂಸದರು ಎಲ್ಲೋರಿ? ಕೋಲಾರ ಸಂಸದರು ಎಲ್ಲರೂ ಹೇಳ್ರಿ, ಡೆಲ್ಲಿಲಿದ್ದಾರೆ. ನಿನ್ನೆ ನಿಮ್ಮಲ್ಲೇ ಒಬ್ಬರು ಕೇಳಿದ್ರು, ಐವತ್ತು ವರ್ಷದಿಂದ ಏನು ಮಾಡ್ತಾ ಇದ್ರಿ ಅಂತ. ಗೊತ್ತಾಗಿದ್ದು ಇಪ್ಪತ್ನಾಲ್ಕು ಅವರಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀವಿ. ಸುಧಾಕರ್ ಅವ್ರು ಬಂದಿದ್ದು ನನಗೆ ಹತ್ರ ಯಾರು, ನನಗೆ ನ್ಯಾಯ ಸಿಗ್ತದೆ, ನನ್ನ ಜೊತೆ ನಿಂತ್ಕೊಂತಾರೆ ಅನ್ನೋ ಒಂದೇ ಕಾರಣಕ್ಕೆ ಅವ್ರನ್ನ ಕರ್ಕೊಂಬಂದಿದ್ದು. ಸುಧಾಕರ್ ಅವ್ರ ಮೇಲೆ ವೇಗ ಈ ಥರ ಎಲ್ಲ ಮಾಡೋದು ಬಿಟ್ಟರೆ ನಾವು ಸುಧಾಕರ್ ಜೊತೆ ಇಲ್ಲಿ ತನಕ ನಿಂತ್ಕೊತೀವಿ. ಅಲ್ಲಿ ತೊಂದರೆ ಆಗ್ತದೆ, ನಮ್ಮ ಜೀವನ ಹಾಳಾಗ್ತದೆ ಅಂದ್ರೆ ಅಲ್ಲಿ ನಿಂತ್ಕೊಂಡೇ ನಿಂತ್ಕೊತೀವಿ ಅವ್ರ ಜೊತೆ. ಏನಕ್ಕೆ ಅವ್ರು ಬಂದಿದ್ದಿದ್ದು ಹೇಳಿದ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನಾರು ಯಾರ ಮೇಲೆ ಮಾತಾಡಿದ್ದಾರೆ ಟೀಕೆ ಟಿಪ್ಪಣಿಗಳು? ನೀವ್ಯಾಕೆ ಅವ್ರ ಮೇಲೆ ಮಾಡಕ್ಕೆ ಹೋಗ್ತಾ ಇದ್ದೀರಾ? ಮತ್ತು ಅವರು ನಿಮ್ಮ ಮೇಲೆ ಮಾಡಲಿ ಅಂತನಾ? ತೆಗೆದ್ರೆ ಸಾವಿರವೇನಾ?
ಅವ್ರೇನಾರು ಒಟ್ರೆ ಸುಧಾಕರ್ ಹುಡ್ಕೊಂಡು ಹೊಟ್ರೆ ಸಾವಿರ ಸಾವಿರ ಜೈಲ್ಗೆ ಹೋಗಷ್ಟವೆ ನೀವು ಮಾಡ್ತಾರೆ ಅವ್ರದ್ದು. ಅವಕಾಶ ಕೊಡಬೇಡ್ರಿ. ನಾನು ಇವತ್ತು ಹೇಳ್ತಾ ಇದ್ದೀನಿ, ಸುಧಾಕರ್ ಅವರು ಒಂದೇ ಉದ್ದೇಶ, ಸುಧಾಕರ್ ಅವ್ರು ಬರ್ತಾವ್ರೆ, ಕಾಲ್ ರೆಕಾರ್ಡ್ ಕಳಿಸ್ತೀವಿ, ಫೋನ್ ಬರುತ್ತೆ, ನಿಮ್ಮ ಮನೆಗೆ ಬರ್ತೀವಿ ಮಾತಾಡೋಕ್ಕೆ ಅಂತ. ಪ್ರೆಸ್ ಮೀಟ್ ಮಾಡೋಕ್ಕೆ ಮೊದಲು ಅದನ್ನು ಕೂಡ ಹೇಳಿದ್ರು ನೆನ್ನೆ.
ಹ್ಞೂ ಹೇಳಿ ಹೇಳಿ.
ಹಾಂ, ಏನು ಹೇಳಿದ್ರು ಅವರು? ಮಂಜುನಾಥ್ ಗೌಡರು ನನ್ನ ಬ್ರದರ್ ಇದ್ದಂಗೆ, ಅವ್ರೇನೋ ಒಂದು ಇಶ್ಯೂ ಹೇಳಿದ್ದಾರೆ ಅಂದರೆ ನೀವು ಕರೆಕ್ಟಾಗಿರ್ತದೆ, ಅದನ್ನ ತಿಳ್ಕೊಂಡೇ ಹೋಗ್ತಾ ಇದ್ದೀನಿ. ನೀವು ಯಾರು ಮನೆಗೆ ಬರೋದು ಇವೆಲ್ಲ ಕೆಲಸ ಮಾಡಬೇಡ್ರಿ ಅಂತ. ಮನೆಗೆ ಕರ್ಸ್ಕೊಳ್ಳೋ ವ್ಯಕ್ತಿತ್ವ ನಂದಲ್ಲ, ಮನೆಗೆ ನಾನೇ ಕರ್ಸ್ಕೊಬಿಡ್ಬೋದಾಗಿತ್ತು. ನಿಮ್ಮ ಹತ್ರ ಬರೋದು ಬದಲು ಅವ್ರಿಗೆ ಒಂದೊಂದು ಮೆಸೇಜ್ ಕಳಿಸಿದ್ರೆ ಬಂದ್ಬಿಡೋರು. ಉಳಿಸ್ಲೇಬೇಕು, ಉಳಿಸೇ ತೀರ್ತೀನಿ. ಇವೆಲ್ಲ ಇವೆಲ್ಲ ವೀಡಿಯೋಗಳು ಇನ್ನ ಜಾಸ್ತಿ ಮಾಡಿದ್ರೆ ಇನ್ನೂ ಜಾಸ್ತಿ ಮಾಡ್ತೀವಿ. ಇದು ಯಾವುದೋ ಯಾವುದೋ ಸಣ್ಣ ಪಣ್ಣ ಜನ ಓಡಾಗೋ ಥರ ಇಲ್ಲ ಇದು. ಏನಾರ ನೀವು ಇಲ್ದಿದ್ದು ಇವೆಲ್ಲ ತೇಜವಾದ ಮಾಡಕ್ಕೆ ಹೋದ್ರೆ ನೂರವೇ ನಿಮಗೆ ಫೋಟೋ ಸಮೇತ ಕೊಡ್ಬೋದು. ಪರ್ಸ್ನಲಾಗಿ ಹೋಗ್ಬಾರ್ದು ಅಂತ ಒತ್ಬಿಟ್ಟು ಹೇಳ್ತಾ ಇದ್ದೀನಿ. ನೀವು ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ, ಇಲ್ಲಾಂದ್ರೆ ಓಡ್ ಕೂಡ ನನ್ನ ಬಾಯಲ್ಲಿ ಬರ್ತಾ ಇರಲಿಲ್ಲ. ಐವತ್ತು ಎಕರೆ ಜಮೀನು ಮಾಲೂರು ತಾಲೂಕು ಜನಕ್ಕೆ, ಆ ಮಾಲೂರು ನೆಕ್ಸ್ಟ್ ಹೆಂಗ್ ಜನ್ರೇಷನ್ ಸೇರ್ಬೇಕಾದ ಜಮೀನ ಯಾರೋ ಮಾಡ್ಕೊಂಡವ್ರೆ ಅಂತ ನಮ್ಗೆ ಇದೆಲ್ಲ ಇಷ್ಟೆಲ್ಲ ಮಾಹಿತಿ ಬಂದರು ಕೇಳಿದ್ದಕ್ಕೆ ಸುಧಾಕರ್ ಮೇಲೆ ಹೊಡ್ತೀರ ನೀವು. ಅವ್ರ ಕಾಳಜಿ ಇದೆ ನಮ್ಮ ಬಗ್ಗೆ, ನನ್ನ ಬಗ್ಗೆ ಇದೇ ಬಂದಿದ್ದಾರೆ, ತಪ್ಪೇನು? ಅವ್ರ ಮೇಲೆ ನೀವೆಲ್ಲ ಆಪಾದನೆಗಳು ಮಾಡಿದ್ರಿ ಎಲೆಕ್ಷನ್ ಟೈಮಲ್ಲಿ, ಅಂದರೂ ಅವ್ರೇನು ರಿಯಾಕ್ಟ್ ಮಾಡಲಿಲ್ಲ, ಒಂದು ದಿನ ರಿಯಾಕ್ಟ್ ಮಾಡಲಿಲ್ಲ. ಉಳಿಸ್ಕೋಬೇಕು ಸಾರ್ವಜನಿಕ ಜೀವನದಲ್ಲಿ ನಾವೆಲ್ಲ ಮಾಡೋದನ್ನ ತಿರ್ಗಾ ಕರ್ಮ ರಿಟರ್ನ್ಸ್ ಅಂತ ತಿರ್ಗಿ ಬರ್ತದೆ ವಾಪಸ್ಸು ಅಲ್ವಾ? ವಿಷಯ ಅದನ್ನ ಸುಧಾಕರ್ ಅವ್ರ ವಿಡಿಯೋದಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಾ ಇದ್ದೀನಿ. ಇವ್ರದ್ದು ಫೋಟೋನೇ ಇತ್ತಲ್ಲಿ, ಆ ಫೋಟೋ ಹಾಕಿ ನೂರೆಂಟು ಮಾಡ್ಬೋದಾಗಿತ್ತು. ಎಲ್ಲ ಬಿಟ್ಟು ಮಾಲೂರು ತಾಲೂಕಲ್ಲಿ ಮುಂದುವರಿಬೇಕಂದ್ರೆ ಫಸ್ಟ್ ಐವತ್ತು ಎಕರೆ ಬರಂಗಾಗಬೇಕು. ಇಲ್ಲಾಂದರೆ ಸದಾ ನಿಮ್ಮ ತಲೆಗೆ ಸುತ್ಕತ್ತದೆ ಮಾಡ್ತಾರೋ ಕೆಲಸಗಳಿಗೆ. ನನ್ಗೆ ಹೇಳಿದ್ದು ಅದನ್ನೇ ತಿರ್ಗಿ ಅದಕ್ಕೆ ಆ ಆ್ಯಂಗಲ್ ಹೋದ್ರೆ ನಾವು ಇದು ಬೇರೆ ಎಲ್ಲ ಒಟ್ಟಾಗ್ತದೆ. ಎಲ್ಲ ಬಿಟ್ಬಿಡೋಣ, ತಪ್ಪು ಮಾಡಿರೋರ್ನ ಯಾರೂ ಹೇಳೋದೇ ಬೇಡ. ನಮ್ಮ ಜಮೀನು ಆ ಸ್ಕೂಲ್ ಮಕ್ಕಳಿಗೆ ಸೇರೋಂಥ ಕೆಲಸ ಆಗಲಿ. ಅದನ್ನೇ ಹೇಳಿದ್ದು ತಪ್ಪು, ಇದು ಅದನ್ನು ಮರ್ತ್ಬಿಡೋಣ.
ಯಾವ
ಡಿ ಸಿ ಆರ್ ನೀವೇನು ಗೊತ್ತಿಲ್ಲದೆ ಮಾಡಿ ನಮ್ಗೆ ವಾಪಸ್ ಕೊಟ್ಬಿಡಿ ಸಾಕು.
ಅಂದ್ರೆ ಇದರಲ್ಲಿ ಕಿಕ್ ಬ್ಯಾಕ್ ಯಾವ್ದು ಪಡೆದಿರ್ಬೋದು ಸರ್?
ಕಿಕ್ ಬ್ಯಾಕ್ ಕೊಡ್ದಿ ಕೊಡಿದೆ ಕೆಲಸ ಆಗ್ತದಾ?
ಅದು ಯಾವ್ದು ಪಡೆದಿರ್ಬೋದು?
ನಾನು ಮೊನ್ನೆನೇ ಹೇಳೋದು, ಅದು ಎಲ್ಲೂ ಹಾಕ್ಲಿಲ್ಲ ನೀವು. ಬರ್ತ್ ಸರ್ಟಿಫಿಕೇಟ್ ಡೆತ್ ಸರ್ಟಿಫಿಕೇಟೇ ಸಿಕ್ಕಲ್ಲ ಫ್ರೀಯಾಗಿ. ಏನು ನೀವು ಬರ್ತ್ ಸರ್ಟಿಫಿಕೇಟ್ ಕೇಳಕ್ಕೆ ಹೋಗ್ರಿ ಹೆಂಗಿರ್ತದೆ, ಹಾಂ ಬರ್ತ್ ಸರ್ಟಿಫಿಕೇಟಾ ಅಂತಾರೆ, ಅಂದರೆ ಏನೋ ಹುಟ್ಟಿದ ತಪ್ಪಾಯ್ತಾ ಅಂತ. ಡೆತ್ ಸರ್ಟಿಫಿಕೇಟ್ ಕೇಳಕ್ಕೆ ಹೋಗ್ರಿ, ಅಯ್ಯಯ್ಯೋ ಅಂತೀರಿ, ಅವನು ಕೊಡೋನು ಅಯ್ಯೋ ಡೆತ್ ಸರ್ಟಿಫಿಕೇಟಿಗೆ ಬಂದ್ಬಿಟ್ರ ಅಂದ್ರೆ ಮರ್ಡರ್ ಮಾಡಿ ಬಂದಂಗೆ ಆಯ್ತು.
ಅಂದರೆ ಅಷ್ಟು ಕ್ರಿಯೇಟ್ ಮಾಡಿ ದುಡ್ಡು ಕಿತ್ಕೋತಾರೆ. ಇನ್ನು ಕನ್ವರ್ಷನ್ಗೆ ಎಷ್ಟು ಕೊಡಬೇಕು ಅಂತ ಫಿಕ್ಸೇ ಆಗಿದೆ. ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಎಷ್ಟು ಕೊಡಬೇಕು ಫಿಕ್ಸ್ ಆಗಿದೆ. ಪಿ ನಂಬರ್ಗೆ ಫಿಕ್ಸ್ ಆಗಿದೆ. ಹೊಸಾದ ಇಂಟ್ರಡಕ್ಷನ್ ಮಾಲೂರಲ್ಲಿ ಕುಳ್ಸೋದು ಕುಳ್ಸೋದು ಅಂದರೆ ಇದು ಏನಾರು ಇದ್ದರೆ ಖಾಲಿ ಜಮೀನಲ್ಲಿದ್ದರೆ ಎಲ್ಲ ಕುಳಿಸ್ಕೊಡೋಕೆ ಇಷ್ಟು ರೇಟು. ಆ ವರ್ಡ್ಸ್ ಹೇಳೋದು ಕುಳಿಸ್ಕೊಡ್ತೀವಿ. ಇದೆಲ್ಲ ಮರ್ತು ಬಿಡೋಣ ಈ ವಿಷಯದಲ್ಲಿ. ಶಾಸಕರಿಗೂ ರಿಕ್ವೆಸ್ಟ್ ಮಾಡಿದ್ದೀನಿ, ಇನ್ನೇನಾರ ಕ್ವಶನ್ಸ್ ಇದ್ರೆ ಹೇಳ್ರಿ. ನಾವು ಬರೀ ಉಳ್ಸೋದು ಮಾತ್ರ ಮಾತಾಡೋಣ, ಎಲ್ಲ ಸೈಡ್ಗೆ ಇಟ್ಬಿಡೋಣ. ಈಗ ಅವರೇ ಹೇಳ್ಕ ನಾನು ಹೇಳಿ ನಾವು ಅವ್ರ ವಿಷಯನೇ ಎತ್ತಿರಲಿಲ್ಲ. ಆ ಸುಧಾಕರ್ ಅವ್ರ ಮೇಲೆ ವಿಡಿಯೋ ಬಿಟ್ಟು ಅವರೇ ತಲೆ ಮೇಲೆ ಹೇಳ್ಕೊಂಡಿದ್ದಾರೆ, ಹೌದು ನಂದೇ ಪಾತ್ರ ಇದು ಅಂತ ಅವರೇ ಹೇಳ್ಕೊತಾ ಇರೋದು. ನಾವು ಯಾರೂ ಹೇಳಲೇ ಇಲ್ಲ, ಅವ್ರ ವಿಷಯನೇ ಎತ್ತಲಿಲ್ಲ. ಎಷ್ಟು ಸ್ಪಷ್ಟವಾಗಿತ್ತು ಅಂದರೆ ನಿನ್ನೆ, ಎಷ್ಟು ನೀಟಾಗಿತ್ತು ಅಂದರೆ ಅವರು ಅವ್ರ ಗೌರವನ ಉಳಿಸ್ಕೊಂಡು ಹೋದರು. ಇವರು ಈ ಸಣ್ಣತನ ಮಾಡೋಕೆ ಹೋಗಿ ತಲೆ ಮೇಲೆ ಹೇಳ್ಕೊತಾ ಇದ್ದಾರೆ. ಅವ್ರ ಮೇಲೆ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ಅದಕ್ಕೆ ಹತ್ತು ವಿಡಿಯೋ ಮಾಡಲ್ವ ಅವರು? ಮಾನವ ಸಂಪನ್ಮೂಲ ಏನಾರು ಕಡಿಮೆ ಇದೆಯಾ, ಇಲ್ಲ ಡಿಜಿಟಲ್ ಮಾಧ್ಯಮ ಏನಾರು ಕಡಿಮೆ ಇದೆಯಾ ಅವ್ರ ಹತ್ರ? ಬರೀ ಒಂದು ಫೋಟೋ ಹಾಕಿ ನೀವೇ ಒಂದು ಕತೆ ಹೇಳೋದಾದರೆ ಅಂತ ನೂರು ಕತೆ ಹೇಳ್ಬೋದಲ್ಲ ಅವರು. ಚಿಕ್ಕ ಚಿಕ್ಕ ಹುಡುಗರು ಮಾಡೋ ಕೆಲಸ ಇವೆಲ್ಲ.
ಸರ್, ನೈಂಟಿ ಸಿಕ್ಸಲ್ಲಿ ಯಾರು ಸರ್ ಭೂ ಒತ್ತುವರಿ ಮಾಡಿದ್ದು ಅವಾಗ ಈ ಜಮೀನನ್ನ?
ಒತ್ತುವರಿ ಹೇಳ್ರಿ, ಪೊಸಿಷನ್ನೇ ಎತ್ಕೊಬಿಟ್ಟಾರೆ ಪೂರ್ತಿ.
ಅದು ಹೂಡಿ ವಿಜಯ್ ಕುಮಾರ್ ಒಂದು ಐದು ವರ್ಷ ಆಗಿದೆ ಬಂದು.
ಅದನ್ನೇ ಹೇಳ್ತಾ ಇರೋದು. ನೈಂಟಿ ಸಿಕ್ಸಿಂದ ಅವ್ರ ಹತ್ರನೇ ಇದೆ, ಅವತ್ತಿಂದನೂ ಕೇಳ್ತಾ ಇದ್ದಾರೆ. ಇವ್ರು ಹೋಗಿ ಅವತ್ತು ಮಾಡಿದ್ದಂತಲ್ಲ, ಇವ್ರು ತಗೋಬೇಕಾದ್ರೆ ದಾಖಲೆ ನೋಡಿ ತಗೋಬೇಕಾಗಿತ್ತು. ನಾನು ಹೇಳ್ತಾ ಇರೋದಾರು ಗಂಗಾಧರ ನಾಯ್ಡು ಯುನೈಟೆಡ್, ನೀವು ಹೇಳ್ತಾರೆ ಹೆಸರೇ ಬೇರೆ, ನೀವೆಲ್ಲರೂ ಫ್ರೀ, ನಿಮಗೆಲ್ಲ ಗೊತ್ತಾಗ್ಬಿಟ್ಟೈತೆ. ನಾನು ಹೇಳ್ತಾ ಇರೋದಾರನ್ನ ಯುನೈಟೆಡ್ ಎಸ್ಟೇಟ್ಸು, ಅವ್ರದ್ದು ಲೀಗಲ್ ಟೀಮೇ ಇರ್ತದೆ. ಕನಿಷ್ಠ ಒಂದು ನೀವೊಂದು ಇದು ಸೈಟ್ ತಗೋಬೇಕಾದ್ರೆ ಇ ಸಿ ನೋಡೇ ನೋಡ್ತೀರಲ್ವಾ, ಕಾಮನ್ ಸೆನ್ಸ್ ಅಲ್ವಾ? ಅದನ್ನ ನೋಡದೆ ತಗೊಬಿಟ್ಟು ಈಗ ಸುಧಾಕರ್ ಮೂವತ್ತಕ್ಕೆ ಕೇಳಿದ್ರು ನಾನು ಅರವತ್ತು ಕೊಟ್ಬಿಟ್ಟೆ ಅಂದರೆ, ಹಾಂ ಸುಧಾಕರ್ ಅವರು ಏನು ಮಾಡಿದರೆ ಇದರಲ್ಲಿ ಇದು ಗೊತ್ತಾಗ್ತದೆ. ಸುಧಾಕರ್ ಅವ್ರು ಬಂದಿದ್ದೇನಕ್ಕೆ, ಮುಂದಿನ ದಿನಗಳಲ್ಲಿ ಏನೇನು ತಿರು ತಿರುಗುಗಳು ಪಡಿತವೆ ಇವೆಲ್ಲ ಆಮೇಲೆ ಗೊತ್ತಾಗ್ತದೆ. ಹಾಂ
ಆರು ದಾರಿಗಳಿದೆ.
ಸರ್, ತುಂಬಾ ಇಂಟೆಲಿಜೆನ್ಸ್ ತುಂಬಾ ಸ್ಟ್ರಾಂಗ್
ಆ ಜಮೀನಲ್ಲಿ ಆರು ದಾರಿಗಳಿದೆ,
ಹಾಂ
ಇಂಟೆಲಿಜೆನ್ಸ್ ತುಂಬಾ ಸ್ಟ್ರಾಂಗ್ ಇದೆ ಸರ್.
ಹತ್ತಾರು ದಾರಿ.
ಯಾರು ನಂದ ಕೋಸ್ ಉಣ್ದಿರೋನ್ಗೆ ಇವ್ರು ಗಲಾಟೆ. ಒಬ್ಬ ಕೋಸ್ ಉಣಿರೋ ಅವ್ರ ಮನೇಲಿ ಎಷ್ಟು ಜನ ಇರ್ತಾರೆ? ಇಬ್ಬರು ಮೂರ ಇರ್ತಾರೆ. ಇವ್ರು ನೂರು ಜನ ಹೋಗೋದು, ದೊಣ್ಣೆಗಳು.
ಈ ಮೂರು ತಿಂಗಳಲ್ಲಿ.
ಇದಾಗ ಹದಿನೈದು ದಿನ ಆಗಿದೆ. ಇದು ಇದಾದ್ಮೇಲೆ ಇವೆಲ್ಲ ಬೈಲಿಗೆ ಬಂದಿರೋದು. ಇವ್ರು ಕಾಂಪೌಂಡ್ ಹಾಕದೆ ಸುಮ್ಮನೆ ಇದ್ದಿದ್ರೆ ಇನ್ನೂ ಒಂದು ವರ್ಷ ನಮ್ಗೆ ಗೊತ್ತಾಗ್ತಾ ಇಲ್ಲ. ತಪ್ಪಲ್ಲ. ಇದರಲ್ಲಿ ಇರೋ ಡಾಕ್ಯುಮೆಂಟ್ಸ್ ಏನು ಹೇಳಿ?